ಏನಾರ ನೀಟಾಗಿ ಇಟ್ಕೋಬೇಕು.
ಬರ್ಸಾಯ ಇಲ್ಲಿ ಇಲ್ಲೇ ಪೆಂಡಾಲ್ ತಗೊಂಬ, ಇಲ್ಲಿ ಹಾಕೊಂಡು ಇಲ್ಲೇ ಕೂತ್ಕೊಳ್ಳೋಣ ಅಷ್ಟೇ.
ನಿಂತ್ಕೊಂಡವ್ರು ಇಲ್ಲೂ ಗೇಟ್ ತೆಗಿತಿಲ್ಲ, ಅಲ್ಲೂ ಬಿಡಕ್ ಬಿಡ್ತಾ ಇಲ್ಲ.
ಸ್ವಾಮಿಯಪ್ಪ, ನೀನು ದೇವತ್ತು ದೇವರಾಗಿದ್ರೆ ನೀನು ಇಲ್ಲೇ ಉಳ್ಸ್ಕೋಬೇಕಪ್ಪ, ಅವನ್ನೆಲ್ಲ ಹತ್ತಿಸ್ಬೇಕು ನಮ್ಮಂತ ಬಡ.
ಏನಾಯ್ತು ನಿಮ್ಗೆ? ಏನು ಬೇಡಿಕೆ ನಿಮ್ದು?
ನಮಗೆ ನಾವು ಇಲ್ಲೇ ಇರಬೇಕು ಸ್ವಾಮಿ.
ಏನು ಮಾಡ್ತಿದ್ರಿ ನೀವು ಇಲ್ಲಿ?
ನಾವು ತರಕಾರಿ ವ್ಯಾಪಾರ ಮಾಡ್ತೇವೆ. ನಾವು 50 ವರ್ಷದಿಂದ ಇಲ್ಲಿ ನಾನು ಜಯರಾಮಣ್ಣ ಅವ್ರ ಅಂಗಡಿಯಲ್ಲಿ ಕೂಲಿ ಕೆಲಸ ಮಾಡ್ದವಳು. ಅವ್ರ ಅಂಗಡಿಯಿಂದ ಅನ್ನ ಹೊಂಚ್ಕೊಂಡು ತಿಂದವಳು. ಈಗ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ಗುಡ್ಡೆ ಇಟ್ಕೊಂಡು ತರಕಾರಿ ಮಾರ್ತಾ ಇದ್ದೀನಿ. ನಮಗೆ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ನಾವು ಜೀವನ ಮಾಡ್ಬೇಕಂದ್ರೆ ನಾವು ಇಲ್ಲೇ ಇರಬೇಕು. ಯಾವ ಕಾರಣಕ್ಕೂ ನಮ್ಮನ್ನು ತೆಗಿಬೇಡ್ದು. ನಮಗೆ ನಾವು ಇಲ್ಲೇ ವ್ಯಾಪಾರ ಮಾಡಬೇಕು.
ಈಗ ಯಾರು ತೆಗಿತಾರೆ, ಏನು ಮಾಡ್ತಾರೆ?
ಈ ಸಾಹುಕಾರ ಇಲ್ಲಿ ಬಂದು ಬಿಲ್ಡಿಂಗ್ ಕಟ್ತಾರೆ, ನಮ್ಮನ್ನ ಎತ್ತಿಸ್ಬಿಡ್ತಾರೆ. ನಾವ್ ಎಲ್ಲಿಗೆ ಹೋಗೋಣ? ಬಿಲ್ಡಿಂಗ್ ಕಟ್ಟೋರು ಬಿಲ್ಡಿಂಗೇ ಕಟ್ಕೊಂಡಿದ್ರೆ ಬಡವ್ರು ಎಲ್ಲಿ ಹೋಗೋದು? ಬಡವ್ರು ಓಟ್ ಹಾಕಿದ್ದಕ್ಕೆಲ್ವ ನೀನು ಮಿನಿಸ್ಟರ್ ಆಗಿರೋದು.
ಮಿನಿಸ್ಟರ್ ಆಗಿದ್ದು.
ನೀನು ನಮ್ಗೆ ರಕ್ಷಣೆ ಕೊಡ್ದಂಗೆ ನೀನು ಸಾಹುಕಾರಕ್ಕೆ ರಕ್ಷಣೆ ಕೊಟ್ಟರೆ, ಸಾಹುಕಾರಕ್ಕೆ ರಕ್ಷಣೆ ಕೊಡೋದು, ಬಡವ್ರಿಗೆ ರಕ್ಷಣೆ ಕೊಡಬಾರ್ದು. ನಾವು ಓಟ್ ಹಾಕಿಲ್ವಾ ನಿನಗೆ? ನಿನಗೆ ತಾನೇ ಓಟ್ ಹಾಕಿದ್ದೆ ಈ ಸಲ. ನಿನ್ಗೆ ಓಟ್ ಹಾಕಿದ್ದಕ್ಕೆ ನಮ್ಗೆ ಇಷ್ಟೊಂದು ಪ್ರಾಬ್ಲಮ್ಮು. 2000 ರೂಪಾಯಿಗೆ ಆಸೆ ಪಟ್ಟು ನಾವು ಓಟ್ ಹಾಕಿದ್ದೆವು ನೋಡು, ನಮ್ಗೆ ಅದಕ್ಕೆ ಬಂದಿದ್ದು. ಇವಾಗ ಊಟ ಮಾಡ್ದಂಗೆ ನೀವು ಉಪವಾಸ ಸಾಯಿರಿ ಅಂತ, ಉಪವಾಸ ಸಾಯಿರಿ ಅಂತ ನಮ್ಗೆ ಅದಕ್ಕೆ ಇವಾಗ ಹಿಂಗ್ ಕೊಟ್ಟಿರೋ. ತಿನ್ನ ಅನ್ನನೇ ಕಿತ್ಕೊಂಡ್ಬಿಟ್ಟಿದ್ಯಾ ನೀನು. ಈ ಸರಿನಾ ಇದು?
ಎಷ್ಟು ಕೊಟ್ಟು? ಎಷ್ಟು ಕೊಟ್ಟು ತಿನ್ನೋ ಅನ್ನ?
2000 ಕೊಟ್ಬಿಟ್ಟು ತಿನ್ನ ಅನ್ನ ವರ್ಷ ತಿಂಗಳಿಗೆ 2000 ಕೊಟ್ಬಿಟ್ಟು ವರ್ಷದ ಕೂಳೆ ಕಿತ್ಕೊಂಡ್ಬಿಟ್ಟಿಯಲ್ಲ ನೀನು, ಸರಿನಾ ಇದು?
ವರ್ಷದ ಕೂಳೆ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಸುಮತಿ ಅಂತ, ನಾ ರಾಜಗೋಪಾಲ್ ಮಗಳು.
10 ಜನ ಇದಾರೆ, ನೂಕ್ಬಿಟ್ಟು ಬರಕ್ ನೋಡು.
ಏನ್ ನುಗ್ತಾರಕ್ಕ, ಕಡ್ಡಿ ಒಳಗ್ ಹೊಡಿತಾರೆ.
ಹೊಡಿಲಿ ಹೊಡಿಲಿ ನೋಡು, ಈ ಹುಡುಗಿಗೆ ಒಂದ್ ಎರಡು ಹೊಡೆದ್ಬಿಟ್ಟವ್ರೆ.
ಹೊಡಿಬೇಕು. ಈ ಹುಡ್ಗಿಗ್ ಒಂದ್ ಎರಡ್ ಕೊಟ್ರೆ ಹಂಗೂನು ಇಸತ ಮಕ್ಳು ಇಲ್ಲೇ ಕುಡ್ಬಿಡಕ್ ಸಾವಿರ
ಇಲ್ಲೇ ಕುಡ್ಕೊಂಬಂದ್ರೆ ನೋಡಿ, ನಾವು ಹಾರ್ಟ್ ಪೇಷಂಟ್, ನಾವು ಹಾರ್ಟ್ನವರು, ನನ್ ಪೇಷಂಟ್
ನೋವು ಎಲ್ಲ ಇದ್ ಮಾಡಿ
ನನ್ ಕ್ಯಾನ್ಸರು ನೋಡು, ಎದೆ ಹಾಕ್ಬಿಟ್ರು ಕಡೆಗೆ.
ಇವ್ರು ಇಷ್ಟೆಲ್ಲ ಮಾಡ್ತಾರಲ್ಲ, ಇವ್ರಿಗೇನು ಒಳ್ಳೇದಾಯ್ತ? ಗಣೇಶ ಯಾವತ್ತೇನ್ ಅನ್ಯಾಯ ಮಾಡವ್ರ ಅವ್ರನ್ನ ಹಾಳು ಮಾಡ್ಬಿಡಪ್ಪ.
ಗಣೇಶ, ನಮ್ಗೆ ಯಾಕಪ್ಪ ಇಷ್ಟೊಂದು ಅನ್ಯಾಯ? ನಿನಗೂ ಅನ್ಯಾಯ, ನಮಗೂ ಅನ್ಯಾಯ ನಡೀತೈತಲ್ಲಪ್ಪ.
ಬಿಡೋರೇ ಬಿಡ್ತಾರ ದೇವಸ್ಥಾನಕ್ಕೆ, ಎಕರೆ ಬಿಟ್ಟವ್ರೆ ಬೇರೆ ಕಡೆ ಎಕರೆ.
ನಮ್ಗೇನಪ್ಪ ಇಷ್ಟೊಂದು? ಯಾಕಪ್ಪ?
ಕೊಡಿ, ಆದೇಶ ಕೊಡಿ. ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ. ಓಪನ್ ಮಾಡ್ರಿ ನೀವು ನೋಡೋಣ. ಪೆಂಡಲ್ ಇದ್ದಾರೆ. ಯಾರು ಕರೀರಿ ನಮ್ಮ ಹೈಯರ್ ಆಫೀಸರ್ನ. ಯಾರು ಬರ್ಲಿ?
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದನ್ನು ಚಾನ್ಸೇ ಇಲ್ಲ.
ಯಾವ್ದು ನೀವು ಮಧ್ಯಸ್ಥಿಕೆ ಮೇಡಮ್, ನೀವು ಫಸ್ಟ್ ನಾನು ಹೇಳ್ತಾ ಇದ್ದೀನಿ, ಪಬ್ಲಿಕ್ ಕರ್ನಾಟಕಕ್ಕೆ ನೋಡಮ್ಮ, ಹೇಳ್ತೀನಿ ಇದು.
ಟೆನಿಕಾಸ್ಟ್ ಬಿಡಲ್ಲ. ನೀವು ಕರ್ಕೊಂಡೋಗಿ ಯಾವ ಕಾರಣಕ್ಕೂ ಬಿಡಲ್ಲ. ಯಾವುದೇ ಕಾರಣ ಬರ್ಲಿ ಅವ್ರು, ನಾವು ಬರ್ಲೇಬೇಕಾ? ಬರ್ಲಿ.
ಆ ತಗೊಂಡ್ರಿ ಹೋಮ್ ಮಿನಿಸ್ಟರ್ಗೆ. ಏನು ಹೋಮ್ ಮಿನಿಸ್ಟರ್ ಅಧಿಕಾರ ಇಲ್ಲ ಅಂತ ಹೇಳಿ ಮಾಡ್ತಾರೆ. ಬಿಡ್ಬೇಡ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ. ತಗೊಂಬಾಪ ಪೆಂಡಾಲ್ ತಗೊಂಬ.